ಇವ ಲವ್ ಮಾಡೋದು ಇಷ್ಟೊಂದು ಕಷ್ಟ ಅಂತ ಗೊತ್ತಿತ್ತಂದ್ರ ನಾ ಲವ್ ಮಾಡ್ತಿದ್ದಿಲ್ಲವ ಯವ್ವ. ಅಲ್ಲ, ಇಟ್ಟು ದೂರ ಬರ್ಬೇಕಾ ಮಾತಾಡಕ್ ನಾವಿಬ್ರು?
ಫೋನ್ಯಾಗ ಮಾತಾಡ್ಬೇಕಂದ್ರೆ ನಿಮ್ಮ ಮನ್ಯಾಗ ನಿನ್ನ ಫೋನು ಎಲ್ಲಾರ ಇಟ್ಟಿರ್ತೀಯ, ಫೋನೇ ಎತ್ತಂಗಿಲ್ಲ. ಇಲ್ಲ ನಿಮ್ಮ ತಂಗಿ ತೊಗೊಂಡು ಕುಂತಿರ್ತಾಳೆ, ನಾನು ಮಾತಾಡಕ್ಕೆ ಆಗಂಗಿಲ್ಲ. ಇನ್ನು ಕೆರೆ ದಂಡಿಲೇ ಬಂದು ಕುಂತು ಮಾತಾಡೋಣ ಅಂದ್ರೆ ಅಲ್ಲಿ ಮಂದಿ ಜಗ್ಗ ಅಡ್ಡಾಡ್ತಿರ್ತಾರೆ, ಇವರಿಬ್ರು ಇಲ್ಲೇನು ಮಾಡ್ತಾರ ಅಂತಾರ. ಅದಕ್ಕೆ ಈ ಗುಡ್ಡಕ್ಕೆ ಕರ್ಕೊಂಬಂದೆ, ಇದು ನಮ್ಗೆ ಸೇಫ್ಟಿ ಜಾಗ ಅಂತೇಳಿ. ಇಲ್ಲಿ ನಾವು ಮಾತಾಡಿದ್ರೆ ಯಾರೂ ಕೇಳಂಗಿಲ್ಲ.
ಖುಷಿಯಪ್ಪ, ದಪ್ಪನರಿಗೆ ಈ ಗುಡ್ಡ ಇರೋದಂದ್ರ ಭಾಳ ಕಷ್ಟ ಯವ್ವ. ಅಷ್ಟು ಗುಡ್ಡ ಹತ್ತಿ ಮ್ಯಾಕ್ ಬರೋವಾಗ ನಂದು ಹಾಟು ಬಾಯಾಗ ಬಂದು ಜೋತಾಡಕತ್ತತಿ.
ಆತ ಆತ, ಈಗ ಇದಕ್ಕೂ ಒಂದು ಕೊನೆ ಬಂದತಿ.
ನನಗಂಕೂ ಆಗಂಗಿಲ್ಲಪ್ಪ, ನನ್ನ ಕಾಲು ಭಾಳ ನುಸಾಕತ್ತಾವ, ನಾ ಇಲ್ಲೇ ಕುಂದಿರ್ತೀನಿ. ಇಟ್ಟು ದೂರ ಕರ್ಕೊಂಬಂದ್ರಲ್ಲ ಎದಕ್ಕ? ಏನ್ ಅಂತ ವಿಷಯ? ಏನೋ ಸಂತೋಷದ ವಿಚಾರ ಐತಿ ಬಾ ಅಂತೇಳಿ ಕರೆದು ನೋಡಿ ಇಲ್ಲಿ ಇಲ್ಲಿ ನನ್ನ ದೇಕಾಕತ್ತಿದ್ರಿ ನೀವು.
ಏನು ಗೊತ್ತನ, ನಮ್ಮ ಅತ್ತಿಗೆ ನಮ್ಮ ವಿಚಾರ ಹೇಳಿದೆ. ನಮ್ಮ ಅತ್ತಿ ಎಷ್ಟು ಕುಣದು ಕುಪ್ಪಳಿಸಿದ್ಲು ಗೊತ್ತನ? ನೀನು ನಾ ಇಷ್ಟಪಟ್ಟು ನನ್ನನ್ನು ಭಾಳ ಖುಷಿ ಪಟ್ಲ ನಮ್ಮ ಅತ್ತಿ.
ಖರೆ ಅಂದ್ರನ? ಮತ್ತೆ ನಾ ದಪ್ಪದೀನಿ, ನನ್ನ ಕೂದಲ ಕೆಂಚದವು, ಹಂಗ ಹಿಂಗ ಏನೂ ಅನ್ಲಿಲ್ಲನ?
ಅತ್ತಿ ಅಂದ್ಲು, ಆದ್ರೆ ಆಕಿ ಮನಸ್ಸು ದೊಡ್ಡದೈತಪ್ಪ. ಗುಣ ನೋಡಿದ್ರೆ ಒಲ್ಲೆ ಅನ್ನಬಾರ್ದಕಿನ್ನ. ಆಯ್ತಪ್ಪ, ನೀ ಇಷ್ಟಪಟ್ಟಿಯಲ್ಲ ಆಕಿನ ಮಾಡೋನ್ ತಗೋ ಅಂತ ಅಂದ್ಲು. ಈಗ ನಿಮ್ಮ ಮನೆಗೆ ಬಂದು ಮಾತಾಡೋದು ಒಂದ ಬಾಕಿ ನೋಡು, ಇನ್ನು ನಿಮ್ಮ ಮನ್ಯಾಗ ಏನಂತಾರೋ ಅಂತೇಳಿ ನನಗೆ ಚಿಂತೆ ಹತ್ತೈತಿ.
ಇವ ಏನಂತಾರನ್ರಿ, ನನಗೂ ಅದ ಎದಿಲ್ ಕುಪಲ್ ಕುಪಲ್ ಅನ್ನಕತ್ತೈತಿ. ಮತ್ತ ನೀವು ಅನ್ಬೇಕಿಲ್ಲ ನಾಳೆ ನೀ ಸಾಲಿಗೆ ಹೋಗ್ಬೇಡ, ಓದಬೇಡ, ಬರಿಬೇಡ ಅಂದ್ರ ನನಗೆ ಓದು ಮನಸ್ಸೈತಿ. ಮತ್ತ ಮೊದ್ಲಕ್ಕ ಹೇಳಿದ್ರಿಲ್ಲ ನಿಮ್ಮ ಅತ್ತಿಗೆ.
ಇರ್ಲಿ ಬಿಡಯಪ್ಪ, ಓದ್ತೀನಂದ್ರೆ ಯಾಕೆ ಬೇಡಂತಿ, ಓದುವಳಕ ಅಂತಂದರು. ನನ್ನ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ತು, ನಮ್ಮ ಮನ್ಯಾಗಿಂದ ಸಿಗ್ನಲ್ ಸಿಕ್ತು, ಇನ್ನು ಏನಿದ್ರು ನಿಮ್ಮ ಮನ್ಯಾಗ ನೋಡು. ನಿಮ್ಮ ಮನ್ಯಾಗ ಹ್ಞೂ ಅಂದ್ರೆ ಸಿಗ್ ಸುಭಾಷ್ಯ ಶೀಘ್ರಮ್ ಈ ಸದ್ಯಕ್ಕೆ ಲಗ್ನ ಮಾಡ್ತಾಳ ನಮ್ಮ ಅತ್ತಿನ ಅಂದ.
ಹ್ಮ್ ನೀವೆಲ್ಲ ಅಂತೀರಿ, ನಂದೇನಾಯ್ತೋ ಏನೋ, ನಮ್ಮ ಮನ್ಯಾಗ ಏನಂತಾರೋ ಏನೋ.
ನಿಮ್ಮ ಮನ್ಯಾಗೂ ಹ್ಞೂ ಅಂತಾರ. ಇಂಥ ಸ್ಮಾರ್ಟ್ ಹುಡುಗನ್ನ ಬ್ಯಾಡ ಅಂತ ಹೆಂಗಂತಾರೆ ಹೇಳಿ ನೋಡುನು. ಹ್ಞೂ, ಇಂಥ ಕಟ್ಟಮಸ್ತ ಹುಡುಗ ಹಾಂ ನನಗೇನು ಕಡಿಮೆ ಆಗೈತಿ ನಿಮ್ಮ ಮನ್ಯಾಗ ಯಾಕೆ ಬ್ಯಾಡ ಅಂತಾರ? ಹ್ಞೂ ಅಂದ ಅಂತಾರ. ಇಂಥ ಅಳಿಯ ಪಡಿಬೇಕಂದ್ರೆ ಪುಣ್ಯ ಮಾಡ್ರ ನಿಮ್ಮಪ್ಪ ನಿಮ್ಮವ್ವ.
ಅಲ ಹ್ಮ್ ಹಂಗ ಬರ್ಬರ್ತ ಮಾತು ಜೋರಾಗಕತ್ತವಲ್ರಿ ಸರ್. ನೀವು ಸ್ಮಾರ್ಟ್. ಹ್ಮ್.
ನೀವು ಹ್ಯಾಂಡ್ಸಮ್. ಹ್ಮ್
ಯಾಕ ನಾ ಹ್ಯಾಂಡ್ಸಮ್ ಆಗಿಲ್ಲನ? ನೋಡು, ಏನು ಕಡಿಮೆ ಆಗೈತೆ ನನಗೆ?
ಹ್ಮ್ ನಾನು ಒಪ್ಕೊಂಡಿನಿ. ಬೇರೆ ಯಾರು ಆಗಿದ್ರಂದ್ರೆ ಒಪ್ಕೊಂತಿದ್ದಿಲ್ಲ ನಿಮ್ಮನ್ನ. ಹ್ಮ್ ಎಷ್ಟು ಹೆಣ್ಣು ನೋಡಿರಿ ಹೇಳ್ರಿ, ಒಬ್ರವ್ರು ಒಪ್ಕೊಂಡಾರ ನಿಮ್ಮನ್ನ?
ನಾನು ಒಪ್ಕೊಂಡಿಲ್ಲ ನೋಡು. ಬಸ್ಲಿಂಗಿಗೆ ಇಂದ ನಾನು ಹ್ಞೂ ಅಂದೆ ಅಂದ್ರೆ ಇಂದ ತಾಳಿ ಕಟ್ಟಿಸ್ಕೊಂತಾಳ ನನ್ನ ಕೈಲಿ. ತುದಿಗಾಲಿನ ಮ್ಯಾನ್ ನಿಂತಾಳ ಬಸ್ಲಿಂಗಿ ನನ್ನ ಕೈಲಿ ತಾಳಿ ಕಟ್ಟಿಸ್ಕೊಳಕ.
ಆಕಿಗೆ ತಾಳಿ ಕಟ್ರಿ, ಮತ್ತೆ ನನ್ನ ಯಾಕೆ ಪ್ರೀತಿ ಮಾಡ್ಬೇಕು? ಅಲ್ಲೇ ಆಕಿ ಜೊತೆ ನಾ ಲಗ್ನ ಆಗ್ಬೇಕಿಲ್ಲ.
ಮೊಂಡು ಮಗುನ್ಯಾಕೆ?
ನನ್ನ ಮೂಗ್ ಬಿಡ್ರಿ, ಯವ್ವಾ, ನನ್ನ ಮೂಗ್ರಿ ಬಿಡ್ರಿ ಸರ, ನನ್ನ ಮೂಗ್ನ.
ಹೇ paaru, ನಾ ಹಂಗ ಸುಮ್ಮನೆ ನಗ್ಚಾಟಿಗೆ ಮಾಡಿದ್ನೆ, ಅಷ್ಟಕ್ಕೆ ಸಿಟ್ಟು ಮಾಡ್ಕೊಂಡು ಅತ್ತ ನಿಂತಿಲ್ಲ paaru. ಏ paaru, paaru.
ಸರಿ ಮುಟ್ಬೇಡ್ರಿ ನನ್ನ, ನನ್ನ ಮಾತಾಡ್ಸ್ಬೇಡ್ರಿ ನೀವು. ಅಲ್ಲೇ ಬಸ್ಲಿಂಗಿನ್ ಮಾತಾಡ್ಸೋ ಹೋಗ್ರಿ, ನಾ ಆಕಿಗೆ ತಾಳಿ ಕಟ್ ಹೋಗ್ರಿ.
ಯೋ ಯೋ ಯೋ, ಈಗ ಇಟ್ಟೊಂದು ಜಗಳ ಮಾಡ್ತಾಳೆ ಈಕಿ. ಮುಂದೆ ಲಗ್ನ ಆಗಿಂದಿ ನನ್ನ ಕತಿ ಏನಾಯ್ತೋ ದೇವ್ರಿಗೆ ಗೊತ್ತು. ಮೂಗಿನ ತುದಿ ಮ್ಯಾಗ ಸಿಟ್ಟು. ಏ paaru, ಹೊಳ್ಳ, ನಾ ಹಂಗ ನಮ್ ನಗಚಾಟಿಗೆ ಮಾಡಿದೆ. ಮತ್ತು ನೀ ನನಗೆ ನಗಚಾಟಿಗೆ ಮಾಡಿದಿ, ನಾನು ಒಂದೀಟು ನಗಚಾಟಿಗೆ ಮಾಡಬಾರ್ದ ನಿನಗೆ?
ಬಿಡ್ರಿ ನನ್ನ ಕೈನ. ನಾ ನಗಚಾಟಿಗೆ ಮಾಡ್ಬೋದು, ಆದ್ರೆ ನೀವು ನಗಚಾಟಿಗೆ ಮಾಡಬಾರ್ದು.
ಹ್ಞೂ ಆಯ್ತು ರೀ ಮೇಡಮರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ ರೀ. ಈಗಾರ ನಗ್ರಿ ಮೇಡಮರ, ಈ ಮಕ ಗಂಟು ಹಾಕೋಬೇಡ್ರಿ ಮೇಡಮರ. ಪಾರ್ವತಿ ಮೇಡಮರ ನಗ್ರಿ ನಗ್ರಿ. paaru, ಇಲ್ಲಿ ನಿಂತ್ಕೊಂಡು I love you sir ಅಂತೇಳಿ ಹೇಳ. ನಾನು ಬಾಯಿ ಬಿಟ್ಟು I love you ಅಂತ ಹೇಳಿದೆ, ನೀವು ಒಮ್ಮೆ ಹೇಳಿ ಅಲ್ಲಿ. ಹಾಂ ಹೇಳ paaru.
ನನಗ ನೀವು ಲೇ ಅಂತೀರಾ?
ಸಾರಿ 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 ಪಾರ್ವತಿ ಹೇಳ.
ಹ್ಞೂ, ನನ್ನ ನಾಚಿ ಬರುತ್ತೆ, ನಾ ಹೇಳಂಗಿಲ್ಲ. ಹ್ಮ್ ಸರ, ನಮ್ಮ ಮನ್ಯಾಗ ಮತ್ತೆ ನಿಮ್ಮನ್ನ ಒಪ್ಪಗೋಲಿಕ್ಕಂದ್ರೆ ಏನ್ ಮಾಡ್ತೀರಿ ನೀವು? ಏ ಬೇಡ, ನಾವು ನಿನಗೆ ಕೊಡಂಗಿಲ್ಲ ಹೆಣ್ಣು ಅಂದ್ರೆ ಏನ್ ಮಾಡ್ತೀರಿ?
ಸಿಂಪಲ್, ಏನು ಮಾಡಂಗಿಲ್ಲ. ರಾತ್ರಿ ರಾತ್ರಿ ಹೊತ್ತಾಕೊಂಡು ಹೋಗಿ ಯಾವ್ದಾರ ಒಂದು ಗುಡಿ ಗುಂಡಾರ್ದಾಗ ಹೋಗಿ ತಾಳಿ ಕಟ್ಟಿ ನಿಮ್ಮಪ್ಪ ನಿಮ್ಮ ಅವನ ಮುಂದೆ ನಿಂತು ಬಿಡ್ತೀನಿ. ಆವಾಗೇನು ಮಾಡ್ತಾರೆ? ಅಳಿಯ ಅಂತ ಒಪ್ಕೊಳಬೇಕಲ್ಲ. ಲಾಸ್ಟ್ ಇದನ್ನ ನಾ ಮಾಡೋದು.
ಓಹೋ, ಇಷ್ಟೆಲ್ಲ ಪ್ಲಾನ್ ಅದಾವನು. ಹ್ಮ್ ಗುಮ್ಮನ ಗುಸ್ಕಿದ್ರ ಬಿಡು ನೀವು. ನಮ್ಮಮ್ಮ ಅಂತಿರ್ತಾ ಸುಮ್ಮಿದ್ದಾರ ಚಾಯಿ ಸುಮಾರು ಅಂತೇಳಿ. ಹ್ಮ್ ಸುಮ್ಮಿದ್ದಾರ ಹತ್ರನ ಎಲ್ಲ ಇರ್ತಾವ ಸೋಗು.
ಈಗ ಮಾತು ಮರೆಸ್ಬೇಡ. ಮೊದ್ಲೇಕ ನಾ ಹೇಳಿದ್ದು ಏನಾತು? ನಾ ಹೇಳಿದ್ದು ಹೇಳು.
ಹ್ಮ್ ನಾ ಹೇಳಂಗಿಲ್ಲ.
ನೀ ಹೇಳಿಕಂದ್ರೆ ನಾ ಇವತ್ತು ಬಿಡಂಗಿನ ಇಲ್ಲ ನಿನ್ನ.
ಏನ್ ಮಾಡ್ತೀರಿ?
ಹ್ಞೂ ನಾನ ಇವತ್ತು ನೀನೇನಾದರೂ ನನಗೆ I love you ಅಂತ ಹೇಳಿಕಂದ್ರೆ ನೋಡಿಲ್ಲ, ಊರಾಗ ಅಗಸಿ ಕಟ್ಟಿ ಐತ್ಲ, ಅಲ್ಲಿ ನಿಂತ್ಕೊಂಡು ಪಾರ್ವತಿ I love you ಅಂತೇಳಿ ನಾನು ಡಂಗ್ರ ಸಾರ್ತೀನಿ. ಆವಾಗೇನು ಮಾಡ್ತಿ?
ಅಯ್ಯೋ ನಿಮ್ಮ ಹೋಗ್ರಿ ಸರ, ಮತ್ತೆ ಹಂಗೆ ಹಿಂಗೆ ಮಾಡ್ರಿಪ್ಪ.
ಹ್ಞೂ ಈಗ ಹೇಳ್ತೀಯೋ ಏನಿಲ್ಲೋ?
ಹ್ಮ್ ಅದು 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 ಒಂದು ಕಂಡೀಷನ್ ಮ್ಯಾಗ. ಅದೇನ್ ಗೊತ್ತನ, ನೀವು ಹೊಟ್ಟೆ ಕಡಿಮೆ ಮಾಡ್ಕೊರಿ, ಅವತ್ತು ನಿಮ್ಗೆ I love you ಹೇಳ್ತೇನೆ ನೋಡ.
ಆ.
ಹಾ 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 ಈ ನಾಟಕ ಎಲ್ಲ ಬಿಡು, ನನಗೆ ಗೊತ್ತೈತಿ ನಿನ್ನ ನಾಟಕ. ನಾನು ಹೊಟ್ಟೆ ಎಂದೂ ಕರ್ಗಂಗಿಲ್ಲ, ಇದು ಗಟ್ಟಿ ಪಿಂಡ. ಈಗೇನ I love you ಹೇಳತ್ಯೋ ಹೇಳಂಗಿಲ್ಲೋ? ಆಟ ಆಡಿಸ್ಬೇಡ. ಈಗೇನ ನನಗೆ I love you ಹೇಳ್ತೀಯೋ ಏನಿಲ್ಲೋ? ನೀ ಏನಾದರೂ I love you ಹೇಳಿಕಂದ್ರೆ ನಾನು ನೋಡಿಲ್ಲ ಭಾಳ ಮುಂದುವರಿಬೇಕಾಗತ್ತೆ.
ಏನ್ ಮಾಡ್ತೀರಿ?
ನಿನ್ನ ಕೆನ್ನೆಗೆ ಒಂದು ಮುತ್ತು ಕೊಟ್ಬಿಡ್ತೀನಿ.
ಹ್ಮ್ ನಾ ಮೊದ್ಲೇ ಹೇಳೀನಿ, ಒಂದ್ ಫೀಟ್ ಡಿಸ್ಟೆನ್ಸ್ ಅಂತೇಳಿ. ದೂರ ನಿಂತ್ಕೊಂಡ್ ಮಾತಾಡ್ಬೇಕು, ಹಂಗೆ ಇಲ್ಲ. ಕೆನ್ನೆ ಮುತ್ತು ಕೊಡ್ತಾರಂತ ಮುತ್ತು. ಹ್ಮ್ ಕೊಡಿಸ್ಕೊಳವ್ರ ಯಾರು?
ನನಗೆ ಹೆಂಗೆ ಕೊಡ್ಬೇಕು ಅನ್ನೋದು ಗೊತ್ತೈತಿ. ಈಗೇನು I love you ಹೇಳ್ತೀಯ ಏನು ನಾವು ಸ್ವಲ್ಪ ಮುಂದುವರಿಬೇಕಾ?
ಅಯ್ಯೋ ಬೇಡ ಬೇಡಪ್ಪ, ಹೇಳ್ತೀನಿ. I love you.
ಹಾಂ ಹಾಂ ಏನ ಅಂದಿಲ್ಲ, ನನಗೆ ಕೇಳಿಸ್ಲೇ ಇಲ್ಲ. ಜೋರಾಗಿ ಹೇಳ್ಬೇಕು.
ಹ್ಮ್ ಸರ, ನೀವು ಎಷ್ಟು ಕಾಡಿಸ್ತೀರಿ. ಆದ್ರೂ ನೀವು ಬಾ ಪೋಲಿ ಇದ್ರಿ ಹೋರಿ ಸರ, ನೋಡಕ ಹಿಂಗತಿ ಇದ್ರಿ, ನಿಮ್ಮ ಹತ್ರ ಎಲ್ಲ ಒಳಗ ಅದಾವ. ಹ್ಮ್ ಅಲ್ಲ, ಹೇಳಂತ ಹೇಳಿದ್ರಿ, ನಾ ಹೇಳಿನ್ ತಾನೇ.
ಪ್ರೀತಿ ವಿಷಯ ಬಂತಂದ್ರೆ ಎಲ್ಲರೂ ಪೋಲಿ ಆಗೇ ಆಗ್ತಾರೆ. ಹಾಂ, ಈಗ ಶಾಣಕ್ಕೆಲ್ಲ ಹಾಂ ಶಾಣಕ್ಕೆ ಹೋದಿಲ್ಲ ನಮ್ಮ ಪಾರ್ವತಿ. ಹ್ಞೂ, ಹೇಳು ಹೇಳು ಶಾಣಕ್ಕೆಲ್ಲ.
ಅಯ್ಯ, ನೀವೇನು ಹಂಗ ಎದೆ ಮ್ಯಾಗ ಬರಕತ್ತಿರಲ್ಲ, ದೂರ ನಿಂದ್ರಿ.
ಈಗೇನ I love you ಹೇಳ್ತೀಯ ಹೇಳಂಗಿಲ್ಲ?
ಹ್ಮ್ ಹೇಳ್ತೇನೆ ತಗೋರಿ. ಹ್ಮ್ ನೀವು ಕಣ್ ಮುಚ್ಕೋರಿ, ನಾನು ನಾಚಿ ಬರ್ತತಿ.
ಹೋಗೋ ಮಂಜಾಳ ಹೋಗ, ಬರೀ ಒಂದು I love you ಕೇಳಾಕ ಯಾ ನಮೂನಿ ಸತಾಯಿಸ್ತೀವೋ ಮರ ನೀ ನಮ್ಮನ್ನ. ಈ ಪ್ರೀತಿ ಮಾಡಬಾರ್ದಪ್ಪ. ಪ್ರೀತಿ ಮಾಡಿ ಹೆಣ್ಮಕ್ಳು ಹಿಂದೆ ಅಡ್ಡಾಡೋದೈತಲ್ಲ, ಅದರಂಥ ಕಷ್ಟ ಯಾವುದೂ ಅಲ್ಲ.
ಏನ ಅಂದಂಗಾತು?
I love you ಹೇಳು.
ಆಯ್ ಕಣ್ ಮುಚ್ಕೋರಿ ಮತ್ತ.
ಇಲ್ಲ, ನನ್ನ ಕಣ್ಣ ಕಣ್ಣಿಟ್ಟು ಹೇಳ್ಬೇಕು. ಈಗ ಹೇಳಿಕಂದ್ರೆ ನಾನು ಮತ್ತೆ ಹೇಳ್ದಂಗೆ ನಡ್ಕೊತಾನೆ.
ಹ್ಮ್ ಹ್ಮ್ ಆಯ್ತು ಹೇಳ್ತೀನಿ. I love you sir.
ಆಹಾ ಕಳ್ಳಿ, ಆ I love you ಹೇಳಿ ಆ ಅತ್ತ ಹೊಳ್ಳಿ ನಿಂತ್ಲು. ಆ ಎಷ್ಟು ನಾಚ್ಕೊಂತಾಳ ನೋಡು. paaru, ಏ paaru, ಇತ್ತ ಹೊಳಿಲ್ಲ.
ಹ್ಮ್
ಏ paaru, ಓಡ್ ಹೊಂಟಿಲ್ಲ, ನಿಂದಿರ. ಪಾರ್ವತಿ ನಿಂದಿರು.
ಹ್ಮ್ ನಾನು ಹೋಗ್ತೀನಿ, ಹೊತ್ತು ಭಾಳ ಆತು, ಬಾಯ್.
ಇನ್ನೊಂದ್ಸತಿ ಹೇಳ.
ಅದೆಲ್ಲ ಮದ್ವೆ ಆದ್ಮೇಲೆ. ನೀವು ಬರ್ಬರ್ತಾ ಬಾ ಪೋಲಿ ಆಗಕತ್ತೀರಿ, ಅದನ್ನೆಲ್ಲ ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ ಸರ್. ಬರ್ತೀನಿ, ಬಾಯ್.
ಹ್ಮ್ ಇವತ್ತು I love you ಹೇಳಿದ್ಲು ಪಾರ್ವತಿ, ಎಷ್ಟು ಖುಷಿ ಆಗತ್ತದ ಗೊತ್ತನ?